ಕಪ್ಪು ಅನ್ನೋದು ಶತ್ರುವಲ್ಲ. ಎಷ್ಟೋ ಕಪ್ಪು ಬಣ್ಣ ಇರೋ ಹುಡುಗ ಹುಡುಗಿಯರು ನಾವು ಯಾಕಾದ್ರೂ ಮಾನವನಾಗಿ ಜೀವಿಸಿದ್ದೇವೋ ಅಂತ ಭಗವಂತನನ್ನ ಪ್ರಶ್ನಿಸ್ತಾರೆ. ಕಪ್ಪು ಬಣ್ಣ ಶಕ್ತಿ ಎನ್ನುವುದು ಎಷ್ಟೋ ಹುಡುಗ ಹುಡುಗಿಯರಿಗೆ ತಿಳಿದೇ ಇರೋದಿಲ್ಲ. ಕಪ್ಪು ಬಣ್ಣದ ಕುಖ್ಯಾತಿ ಎಷ್ಟಿದೆ ಅಂದ್ರೆ ನಾವು ಎಲ್ಲೇ ಹೋದ್ರೂ ಗೆಳೆತನ, ಮದುವೆ ಸಮಾರಂಭಗಳಲ್ಲಿ ಇದರ ಪಾತ್ರ ಹೇಳಲಾರದು. ಚಿಕ್ಕ ವಯಸ್ಸಿನಲ್ಲಿ ಬಣ್ಣದ ವ್ಯತ್ಯಾಸ ಕಂಡುಬರುವುದಿಲ್ಲ. ಹರಿಹರೆಯಕ್ಕೆ ಬಂದಾಗ ಬಣ್ಣದ ಮಹತ್ವ ಹೇಳಲಾರದು. ಎಷ್ಟೋ ಸಲ ನಾವು ಗಮನಿಸಿರಬಹುದು, ಕಪ್ಪು ಹುಡುಗ ಅಥವಾ ಕಪ್ಪು ಹುಡುಗಿಯ ಮದುವೆ ಆಕರ್ಷಣೆ, ಪ್ರೀತಿ ತುಂಬಾನೇ ಕಡಿಮೆ. ಕೋಗಿಲೆ ಕೂಡ ಕಪ್ಪು, ಆದರೆ ಅದರ ಮಧುರ ಕಂಠಕ್ಕೆ ಮನಸೋಲದವರೇ ಇಲ್ಲ. ಕಾಮನ ಬಿಲ್ಲಿನಲ್ಲಿ ಏಳು ಬಣ್ಣ. ಈ ಏಳು ಬಣ್ಣಗಳಿಗೂ ಅದರದೇ ಆದ ಮಹತ್ವವಿದೆ. ಬಿಳಿ ಬಣ್ಣವನ್ನು ಅತ್ಯುನ್ನತ, ಕಪ್ಪು ಬಣ್ಣವನ್ನ ಕೆಳಮಟ್ಟಕ್ಕೆ ಇಳಿಸುವುದು ಯಾಕೆ? ದೈಹಿಕ ಸೌಂದರ್ಯಕ್ಕಿಂತ ಆಂತರಿಕ ಸೌಂದರ್ಯ ಬಹಳ ಮುಖ್ಯ. ಆದ್ದರಿಂದ ಬಣ್ಣದಲ್ಲಿ ತಾರತಮ್ಯ ಏಕೆ? Sushmita, J T V news desk.